ನಾನೊಂದು ವಿಡಿಯೋದಲ್ಲಿ ಸ್ವರ್ಗಸಾರ ಎಂಬ ಗೊಬ್ಬರದ ಬಗ್ಗೆ ಹೇಳಿದ್ದೆ. ತುಂಬಾ ಜನ ಅದೆಂತ, ಅದರ ವಿಶೇಷತೆ ಎಂತ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಸ್ವರ್ಗಸಾರ ಗೊಬ್ಬರದ ವಿಶೇಷತೆ ಅಂತ ಹೇಳಿ ಹೇಳ್ತೇನೆ. ಸ್ವರ್ಗಸಾರ ಹೇಳಿದ್ರೆ ಒಂದು ಸಾವಯವ ಗೊಬ್ಬರ. ಇದರಲ್ಲಿ ದೇಸಿ ಗೋವಿನ ಸಗಣಿ, ಗೋಮೂತ್ರ, ಜೀವಾಮೃತ, ಹರಳಿಂಡಿ, ಕೈಬೇವಿನ ಹಿಂಡಿ, ಸೂಕ್ಷ್ಮ ಜೀವವರ್ಧಕಗಳು ಇದೆಲ್ಲ ಮಿಕ್ಸ್ ಮಾಡಿ, ಇದು ಅಲ್ಲದೆ ಇನ್ನೂ ತುಂಬಾ ಅಡಕಗಳು ಮಿಶ್ರ ಮಾಡಿ ಕೊಡ್ತಾರೆ. ನಮಗೆ ತುಂಬಾ ಚೆನ್ನಾದ ಸಾವಯವ ಗೊಬ್ಬರ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಇರ್ತದೆ ನೋಡಿ. ಇದು ಒಳ್ಳೆಯ ಗೊಬ್ಬರ, ಒಳ್ಳೆಯ ಕಂಟೆಂಟ್ ಇದೆ. ಉಪಯೋಗ ಮಾಡಿದವರೆಲ್ಲ ಒಳ್ಳೆಯ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ನಾನಿದನ್ನು ಪ್ರಮೋಷನಲ್ ಆಗಿ ಮಾಡ್ತಾ ಇರುವಂತದ್ದಲ್ಲ, ನಂಗೂ ಆ ಗೊಬ್ಬರ ತಯಾರಕರಿಗೆ ಯಾವುದೇ ಸಂಬಂಧ ಇಲ್ಲ. ಆದ್ರೂ ನಾನು ಉಪಯೋಗಿಸುವ ಕಾರಣ, ತುಂಬಾ ಜನ ಕೇಳಿರೋ ಕಾರಣ ನಾನು ಈ ವಿಡಿಯೋ ಮಾಡ್ತಾ ಇರುವಂತದ್ದು. ಈ ಗೊಬ್ಬರದ ಚೀಲ 40 kg ಇದೆ. ಈ ಚೀಲದಲ್ಲೇ ಇದರಲ್ಲಿ ಯಾವುದೆಲ್ಲ ಅಂಶಗಳಿವೆ, ಅದನ್ನು ಯಾವ ಕೃಷಿಗೆ ಎಷ್ಟೆಷ್ಟು ಉಪಯೋಗ ಮಾಡ್ಬೋದು ಅಂತ ಹೇಳಿ ರೆಕಮೆಂಡೆಡ್ ಡೋಸೇಜ್ ಕೂಡ ಇದೆ. ಇಲ್ಲಿ ನೋಡಿ, ಅಡಿಕೆಗೆ ಎಷ್ಟು ಉಪಯೋಗ ಮಾಡ್ಬೋದು. ಅಡಿಕೆಗೆ 2ರಿಂದ 4 kg, ತೆಂಗಿಗೆ 10 kg, ಬಾಳೆಗೆ 2 kg, ರಬ್ಬರಿಗೆ 2 kg, ಕಾಳುಮೆಣಸಿಗೆ ಎಲ್ಲದಕ್ಕೂ, ಕಾಫಿ ಯಾವುದೆಲ್ಲ ಕೃಷಿಗೆ ಉಪಯೋಗ ಮಾಡ್ಬೋದು, ಎಷ್ಟೆಷ್ಟು ಮಾಡ್ಬೋದು ಅಂತ ಕೂಡ ಇದೆ. ಅದಲ್ಲದೆ ಯಾವುದೆಲ್ಲ ಕಂಟೆಂಟ್ ಇದೆ ಎನ್ನುವ ಸಂಗತಿ ಕೂಡ ಇದರಲ್ಲೇ ಇದೆ. ಇದೀಗ ನಾನು 2 kg, 10 kg, ಅರ್ಧ kg ಅಂತ ಹೇಳಿದೆ ಅಲ್ಲ, ಅದು ಒಮ್ಮೆಗೆ ಕೊಡುವಾಗಲ್ಲ, ನಾವು ವಾರ್ಷಿಕವಾಗಿ ಅಷ್ಟು ಗೊಬ್ಬರವನ್ನು ಇದಕ್ಕೆ ಕೊಡಬೇಕಾಗ್ತದೆ ಅಂತ ಹೇಳಿಕೊಂಡು ನಾವು ಪಾರ್ಟ್ ಪಾರ್ಟ್ ಮಾಡಿ ಕೊಟ್ಟರೆ ಒಳ್ಳೇದು. ಸಾಧಾರಣ ಒಮ್ಮೆ ಕೊಡುವಾಗ ಒಂದು ಅರ್ಧ ಅರ್ಧ kg ಅಷ್ಟು 4 ಸಲ ಅಥವಾ 1 kg ಅಷ್ಟು 2 ಸಲ ಕೊಟ್ಟರೆ ಒಳ್ಳೇದು. ಗಿಡಗಳಿಗೂ ಕೂಡ ಹೀರಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಒಮ್ಮೆಗೆ ನಾವು ಎಲ್ಲ ಗೊಬ್ಬರ ಕೊಟ್ಟರೆ ಗಿಡಗಳಿಗೆ ತೊಂದರೆ ಆಗ್ತದೆ. ನಾವೀಗ ಊಟ ಮಾಡುವಾಗ ಒಮ್ಮೆಗೆ ಊಟ ಮಾಡ್ತೇವೆ, ಒಂದು ದಿನ ಇಡೀ ಬೇಕಾಗುವಂಥದ್ದು ಒಮ್ಮೆಗೆ ನಾವು ಊಟ ಮಾಡುದಿಲ್ಲ. ಇಡೀ ದಿನಕ್ಕೆ ಬೇಕಾಗುವಂಥದ್ದು ಒಮ್ಮೆಗೆ ನೀರು ಕುಡಿಯುವುದಿಲ್ಲ. ನಾವು ನಮ್ಗೆ ಬಾಯಾರಿಕೆ ಆದಾಗ, ನಮ್ಗೆ ಹಸಿವಾದಾಗ ಪಾರ್ಟ್ ಪಾರ್ಟ್ ಆಗಿ ನಾವು ತಗೊಳ್ಳುವಂಥದ್ದು. ಅದೇ ರೀತಿ ನಾವು ಗಿಡಗಳಿಗೆ ಕೂಡ ಅದೇ ರೀತಿ ಗೊಬ್ಬರ, ನೀರಾವರಿ ಎಲ್ಲ ಮಾಡಿದ್ರೆ ಒಳ್ಳೇದಾಗ್ತದೆ. ಈ ಗೊಬ್ಬರದಲ್ಲಿ ಸಾರಜನಕ, ರಂಜಕ, ಇಂಗಾಲ, ಪೊಟ್ಯಾಶ್ ಎಲ್ಲವೂ ಕೂಡ ಅಡಕಾಗಿರ್ತದೆ. ಇದರಿಂದ ತುಂಬಾ ಪ್ರಯೋಜನ ಇದೆ. ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ತದೆ. ಅದಲ್ಲದೆ ಎರೆಹುಳ ಅಂತಹ ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ಯಾವುದೇ ತೊಂದರೆ ಕೊಡದೆ ವೃದ್ಧಿಸ್ಲಿಕ್ಕೆ ಉಪಯೋಗ ಆಗ್ತದೆ. ಮತ್ತೆ ಮಣ್ಣಿಗೆ, ನಮ್ಮ ಭೂಮಿಗೆ ಯಾವುದೇ ಹಾಳಿಲ್ಲ, ರಾಸಾಯನಿಕ ಅಲ್ಲ ನೋಡಿ. ಹಾಗಾಗಿ ಈ ಗೊಬ್ಬರವನ್ನು ನಾನು ಪುತ್ತೂರಿನೊಂದು ಗೊಬ್ಬರದ ಅಂಗಡಿಯಿಂದ ತಗೊಂಡದ್ದು. ನಿಮ್ಮ ಊರಿನ ಗೊಬ್ಬರದ ಅಂಗಡಿಗಳಲ್ಲಿ ವಿಚಾರಿಸಿ, ಎಲ್ಲ ಕಡೆಯಲ್ಲಿ ಸಿಗ್ಬೋದು. ಈಗ ತುಂಬಾ ಫೇಮಸ್ ಆಗಿದೆ ಈ ಗೊಬ್ಬರ. ಮತ್ತೆ ಇದರ MRP 720 ರೂಪಾಯಿ ಇದೆ. ನೀವು ಹೋಲ್ಸೇಲ್ ಆಗಿ ತಗೊಳ್ಳುವಾಗ ಸಾಧಾರಣ 680ರಿಂದ 700 ರೂಪಾಯಿಗೆ ಸಿಗ್ಬೋದು ಕಾಣ್ತದೆ. ನಾನು ಈ ಜಾಗದಲ್ಲಿ ಕಾಳುಮೆಣಸು ನಾಟಿ ಮಾಡುವಾಗ ಒಂದೊಂದು ಮುಷ್ಟಿಯಷ್ಟು ಹಾಕಿದ್ದೇನೆ, ಒಳ್ಳೆ ರಿಸಲ್ಟ್ ಬಂದಿದೆ. ಇದರ ಮೊದಲು ಉಪಯೋಗ ಮಾಡಿದ್ರಲ್ಲಿ ನಿಮ್ಮ ತೋಟಕ್ಕೆ, ನಿಮ್ಮ ಬೆಳೆಗೆ ಯಾವುದು ರೆಕಮೆಂಡೇಶನ್, ಸರಿಯಾದ ಡೋಸೇಜ್ ನೋಡಿಕೊಂಡು ನೀವು ಉಪಯೋಗ ಮಾಡಿ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.